ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಿರೀಶ್ PM. ಇಂದು ನಾವು ಇದ್ದೇವೆ ಕಲ್ಲಡ್ಕದ ನಿಟಿಲಾಪುರದ ನಿಟಿಲಾಕ್ಷ ಸದಾಶಿವ ದೇವಸ್ಥಾನದಲ್ಲಿ. ದೇವಸ್ಥಾನದಲ್ಲಿ ಮೇ 2ರಿಂದ ಮೇ 4ರ ತನಕ ಅತಿಮಹಾರುದ್ರಯಾಗವು ನಡೆಯಲಿಕ್ಕಿದೆ. ಆ ಯಾಗದ ಹಿನ್ನೆಲೆ ಏನು, ಯಾಗದ ಕುರಿತಾಗಿರುವಂತಹ ಮಾಹಿತಿಯನ್ನು ತಿಳಿಯುವ ಪ್ರಯತ್ನ ನಾವಿದೀಗ ಮಾಡೋಣ.
शिवाभरणं घोररूपं पञ्च इन्द्रियतारकम्। शिवाभरणं घोररूपं पञ्च इन्द्रियतारकम्। नित्यं जाग्रस्थिते निष्ठं नागनागम् आश्रयेऽहं। नित्यं जाग्रस्थिते निष्ठं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहम्। दोषहरणं कीर्तिकरणं वित्तकल्मषनाशकं। दोषहरणं कीर्तिकरणं।
ಅತಿಮಹಾರುದ್ರಯಾಗದ ಕುರಿತಾಗಿರುವಂತಹ ಮಾಹಿತಿ, ಅದರ ಹಿನ್ನೆಲೆಯನ್ನು ತಿಳಿತಾ ಹೋಗುವ ಇಲ್ಲಿನ ಆಡಳಿತ ಮಂಡಳಿಯವರು ಹಾಗೂ ಇಲ್ಲಿನ ಆಚಾರ್ಯ ವರ್ಗದವರಲ್ಲಿ.
ನಿಟಿಲಾಕ್ಷ ಎಂಬ ಪದದ ಅರ್ಥ ಏನು ಅಂದರೆ, ಹಣೆಯಲ್ಲಿ ಕಣ್ಣುಳ್ಳವನು ಯಾವನೋ ಅವನು ಎಂಬಂತ ಅರ್ಥ ಅಲ್ಲಿ. ಇವನು ಕೂಡ ನಮ್ಮ ಈ ಉದ್ಭವಲಿಂಗವಾದಂಥ ನಿಟಿಲಾಕ್ಷ ಸದಾಶಿವ ದೇವರು ಕೂಡ ಅಂತಹ ಹಣೆಯಲ್ಲಿ ಕಣ್ಣುಳ್ಳ ಆದ್ರಿಂದ ಅವನನ್ನು ನಿಟಿಲಾಕ್ಷ ಅಥವಾ ನಿಟಿಲ ನೇತ್ರ ಅಂತ ಹೇಳಿ ಕರೀತೇವೆ. ಹಣೆಯಲ್ಲಿ ಕಣ್ಣುಳ್ಳವನೆಂಬುದಾಗಿ ಆ ರೀತಿಯಾಗಿ ಹೇಳ್ತಾನೆ. ಅಲ್ಲದೆ ಅವನು ಸದಾಶಿವ, ಮತ್ತೊಂದು ಅರ್ಥ ಇದೆ, ನಿಟಿಲಾಕ್ಷ ಸದಾಶಿವ ದೇವರು ಎಂಬುದಾಗಿ. ಸದಾ ಯಾವಾಗಲೂ ಶಿವ ಅಂದರೆ ಶುಭ, ಭದ್ರ, ಮಂಗಳ ಎಂಬಂತಹ ಅರ್ಥವನ್ನು ಕೊಡ್ತದೆ. ಶಂ ಕರೋತಿ ಅಂದರೆ ಮಂಗಳವನ್ನು ಉಂಟು ಮಾಡುವ ಎಂಬಂತಹ ಅರ್ಥವನ್ನು ಕೂಡ ಕೊಡ್ತದೆ. ಹಾಗಾಗಿ ಹಣೆಯಲ್ಲಿ ಕಣ್ಣುಳ್ಳಂತಹ ಈ ನಿಟಿಲಾಕ್ಷನು ಭಕ್ತ ಜನರಿಗೆ ಯಾವಾಗಲೂ ಕೂಡ ಶುಭವನ್ನು ಉಂಟು ಮಾಡ್ತಾನೆ ಎಂಬಂತಹ ಅರ್ಥದಿಂದ ಈ ಹೆಸರು ಸಾರ್ಥಕವಾಗಿದೆ. ಮೊಗರ್ನಾಡು ಸಾವಿರ ಸೀಮೆಗೆ ಸಂಬಂಧಪಟ್ಟಂತಹ ಒಂದು ಉದ್ಭವಲಿಂಗ ಇದಾಗಿರ್ತದೆ. ಈ ಸೀಮೆಗೆ ಸಂಬಂಧಪಟ್ಟ ಹಾಗೆ 6 ಈಶ್ವರ ದೇವಸ್ಥಾನಗಳಿವೆ ಅಥವಾ ಶಿವ ದೇವಸ್ಥಾನಗಳಿವೆ. ಅದಲ್ಲದೆ ಇದು ಸಾವಿರ ಸೀಮೆಗೆ ಒಳಪಟ್ಟಂತಹ ಒಂದು ದೇವಸ್ಥಾನ ಆಗಿದೆ. ನಮ್ಮ ಪಕ್ಕದಲ್ಲಿದ್ದಾರೆ ಈ ಯಾಗದ ಗೌರವಾಧ್ಯಕ್ಷರು ರಘುನಾಥ ಸೋಮಯಾಜಿಯವರು. ಇವರು ಕೂಡ ಅವಭೃತಕ್ಕೆ ಈ ದೇವರು ಏನು ಮೀನ ಸಂಕ್ರಮಣ ದಿನ ಇಲ್ಲಿ ಧ್ವಜಾರೋಹಣ ಆಗ್ತದೆ. 17ನೇ ತಾರೀಕೆ ರಥಾರೋಹಣ ಆಗಿ ರಥೋತ್ಸವ ನಡೆಯುತ್ತದೆ. 18ನೇ ತಾರೀಕು, ಮಾರ್ಚ್ 18ನೇ ತಾರೀಕಿಗೆ ಇಲ್ಲಿ ಅವಭೃತೋತ್ಸವದ ಅಂಗಭೂತವಾಗಿ ದೇವರು ಇಲ್ಲಿಂದ ಸುಮಾರು 9 ಕಿಲೋಮೀಟರ್ ಅದಕ್ಕೆ ಸಂಬಂಧಪಟ್ಟಂತಹ 20-25 ಕಟ್ಟೆಗಳಿಗೆ ಹೋಗಿ ನೇತ್ರಾವತಿ ನದಿಯ ತಟದಲ್ಲಿರುವಂತಹ, ಪಾಣೆಮಂಗಳೂರಿನ ನೇತ್ರಾವತಿ ನದಿಯ ತಟದಲ್ಲಿರುವಂತಹ ಭಯಂಕೇಶ್ವರ ಎಂಬಂತಹ ದೇವಸ್ಥಾನದಲ್ಲಿ ಕೊನೆಯ ಅವಭೃತೆಯ ಕಟ್ಟೆಯಲ್ಲಿ ಕೂತ್ಕೊಂಡು ದೇವರ ಅವಭೃತೋತ್ಸವ ನಡೆಯುತ್ತದೆ. ಆ ಭಯಂಕೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರು ನಮ್ಮ ಪಕ್ಕದಲ್ಲಿ ಇವರಿದ್ದಾರೆ ಇವಾಗ, ರಘುನಾಥ ಸ್ವಾಮಿಯಾಜಿ ಇವರು ಕೂಡ ಅದರ ಮುಕ್ತೇಶ್ವರರು ಕೂಡ ಆಗಿರ್ತಾರೆ. ಅಲ್ಲಿಯ ತನಕ ನೋಡಿದ್ರೆ ನೇತ್ರಾವತಿ ನದಿಯ ತಟದಲ್ಲೇ ಅಲ್ಲೇ ಸ್ವಲ್ಪ ಮುಂದೆ ವಿನಾಯಕ ಶಂಕರನಾರಾಯಣ ದುರ್ಗಾಂಬ ಕ್ಷೇತ್ರ ಎಂಬಂತಹ ಮತ್ತೊಂದು ಈಶ್ವರ ಕ್ಷೇತ್ರ ಇದೆ, ಶಿವ ದೇವಸ್ಥಾನ ಇದೆ, ಭಯಂಕೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಸ್ವಲ್ಪ ಒಳಗೆ ಬಂದರೆ ನಾರಿಕೊಂಬೇಶ್ವರ ಎಂಬಂತಹ ಮತ್ತೊಂದು ಈಶ್ವರ ದೇವಸ್ಥಾನ ಇದೆ. ಆಮೇಲೆ ನಿತಿನ ಸದಾಶಿವ ದೇವರ ಈ ದೇವಸ್ಥಾನ ಇದೆ, ನರಹರಿ ಸದಾಶಿವ ದೇವಸ್ಥಾನವೂ ಕೂಡ ಇದೆ. ಉಮಾಶಿವ ಕ್ಷೇತ್ರ ಅಂತ ಈಶ್ವರನಿಗೆ ಸಂಬಂಧಪಟ್ಟಂತಹ ಒಂದು 5-6 ದೇವಸ್ಥಾನಗಳಿದೆ. ಅದೆಲ್ಲದಕ್ಕಿಂತಲೂ ಕೂಡ ಈ ದೇವಸ್ಥಾನ ಬಹಳಷ್ಟು ಹಿಂದಿನಿಂದಲೂ ಉದ್ಭವ ಲಿಂಗವಾಗಿರುವುದರಿಂದ, ಸಾವಿರ ಸೀಮೆಗೆ ಒಳಪಟ್ಟಂಥ ದೇವಸ್ಥಾನವಾಗಿರುವುದರಿಂದ, ಒಂದು 4 ಉಳ್ಳಾಲ್ತಿ ದೈವಗಳ ಒಂದು ದೈವಾಲಯವೂ ಕೂಡ ಇರುವಂತಹ ಒಂದು ಪ್ರದೇಶವಾದುದರಿಂದ ಇದು ಬಹಳಷ್ಟು ಹಿನ್ನೆಲೆ ಉಳ್ಳಂತಹ ಒಂದು ದೇವಸ್ಥಾನ ಆಗಿದೆ. ಕಡೆ ಶಿವಾಲಯದವರೆಗೆ ಹೋಗ್ತಾರೆ. ಇದರ ಸೀಮೆ ಎಲ್ಲಿಗೆ ಹೊರಗೆ ಹೋಗ್ತಾರೆ ಅಂದ್ರೆ ಕಡೆ ಶಿವಾಲಯ ಅಮೈ ಸೇತುವೆಯ ತನಕ ಇದರ ಸೀಮೆ ಹೋಗ್ತದೆ. ಅಮೈ ಸೇತುವೆಯ ಆಚೆ ಬದಿ ಬೇರೆ ಸೀಮೆ ಆಯಿತು, ಅದರ ಈಚೆ ಮೊಗರ್ನಾಡು ಸೀಮೆ ಅಂತ ಹೇಳ್ತೇವೆ. ಹಾಗಾಗಿ ಕಡೆ ಶಿವಾಲಯದವರೆಗೆ ಇರುವಂತಹ ಆ ಶಿವ ದೇವಸ್ಥಾನಗಳು ಈ ಮೊಗರ್ನಾಡು ಸೀಮೆಯಲ್ಲಿ 6 ಶಿವ ದೇವಸ್ಥಾನಗಳು ಬರ್ತವೆ. ಅದರಲ್ಲಿ ಈ ನಿಟಿಲಾಕ್ಷ ಸದಾಶಿವ ದೇವರ ಈ ದೇವಸ್ಥಾನ ಒಂದು ಉದ್ಭವಲಿಂಗವಾಗಿದೆ. ಹೆಚ್ಚಿನ ಭಕ್ತಾಭಿಮಾನಿಗಳು ಬಂದು ರುದ್ರನಿಗೆ ವಿಶೇಷವಾಗಿ ಈಶ್ವರನಿಗೆ ಶತರುದ್ರಾಭಿಷೇಕದ ಸೇವೆಯನ್ನು ಮಾಡ್ತಾರೆ. ಯೋಗಾಯೋಗದ ಪ್ರಕಾರವಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಈಶ್ವರನಿಗೆ ಸಂಬಂಧಪಟ್ಟಂತಹ ಅತಿ ದೊಡ್ಡ ಯಾಗ ಅಂದರೆ ಈ ಯಾಗವಾಗಿದೆ. ಹಾಗಾಗಿ ಅದೆಲ್ಲವೂ ಕೂಡ ನಾಳೆಯಿಂದ ಇವಾಗ ಸಂಪನ್ನಗೊಳ್ಳಲಿಕ್ಕೆ. ಈ ದೇವಳದಲ್ಲಿ ಪ್ರಧಾನ ದೇವರು ಈಶ್ವರ ದೇವರು ಅಥವಾ ನಿಟಿಲಾಕ್ಷ ಸದಾಶಿವ ದೇವರು, ಆ ಬಳಿಕ ಗಣಪತಿ ದೇವರು ಇದ್ದಾರೆ, ಸಿದ್ಧಿವಿನಾಯಕ ಎಂಬುದಾಗಿ ಅವನನ್ನು ಆರಾಧನೆ ಮಾಡ್ತಾರೆ. ಅಲ್ಲದೆ ಕುಮಾರಿ ದುರ್ಗೆಯು ಕೂಡ ಇದ್ದಾರೆ, ಅಲ್ಲದೆ ಶಾಸ್ತಾರ ದೇವರು ಕೂಡ ಇದ್ದಾರೆ, ಅಯ್ಯಪ್ಪ ಸ್ವಾಮಿ. ಈ ರೀತಿಯಾದಂತಹ ದೇವತೆಗಳು ಪರಿವಾರ ದೇವತೆಗಳಾಗಿ ಈ ನಮ್ಮ ದೇವಸ್ಥಾನದಲ್ಲಿ ಇದ್ದಾರೆ. ಭಕ್ತ ಜನಸ್ತೋಮ ಈ ನಮ್ಮ ಉದ್ಭವಲಿಂಗವಾದಂತಹ ಶ್ರೀ ನಿಟಿಲಾಕ್ಷ ಸದಾಶಿವ ದೇವರ ಈ ಒಂದು ದೇವಸ್ಥಾನಕ್ಕೆ ಬಂದು ಯಾಗವನ್ನು ಕಣ್ಣಿನಲ್ಲಿ ನೋಡುವುದರ ಮುಖಾಂತರವಾಗಿ, ಆ ದೇವರ ಅಭಿಷೇಕಾದಿಗಳನ್ನು ಆ ದೇವರನ್ನು ನೋಡುವುದರ ಮುಖಾಂತರವಾಗಿ, ಅಲ್ಲಿದ್ದಂತಹ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡುವುದರ ಮುಖಾಂತರವಾಗಿ, ಬೇರೆ ಬೇರೆ ರೀತಿಯಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ವೇದಗಳನ್ನು ಅಥವಾ ಬೇರೆ ಬೇರೆ ರೀತಿಯಾದ ಪುರಾಣದ ಕೆಲವಷ್ಟು ವಿಷಯಗಳನ್ನು ತನ್ನ ಕಿವಿಯಿಂದ ಕೇಳಿಸುವುದರ ಮುಖಾಂತರವಾಗಿ, ಅದರಲ್ಲಿರುವಂತಹ ಹೊಗೆಯನ್ನು ನಾವು ನಮ್ಮ ಚರ್ಮಕ್ಕೆ ಸ್ಪರ್ಶಿಸುವುದರ ಮುಖಾಂತರವಾಗಿ ಪಂಚೇಂದ್ರಿಯವನ್ನು ಶುದ್ಧಗೊಳಿಸುವಾಗ ನಮ್ಮ ದೇಹವನ್ನು ಶುದ್ಧಗೊಳಿಸೋಣ. ಆ ರೀತಿಯಾಗಿ ಶುದ್ಧಗೊಳಿಸುವುದರ ಜೊತೆಗೆ ನಮ್ಮ ಈ ಜೀವನದಲ್ಲಿ ಇಂತಹ ಒಂದು ಯಾಗವನ್ನು ನೋಡಿದ್ರಿಂದ ನಮ್ಮ ಜೀವನ ಸಾರ್ಥಕವಾಯಿತು ಎಂಬಂತಹ ಭಾವನೆಯನ್ನು ಬಳಸೋಣ.
ಆ ಮೂಲಕ ಯಾಗದ ಸಾರ್ಥಕತೆಗೆ ನಾವೆಲ್ಲರೂ ಕೂಡ ಮುಖ್ಯ ರೂವಾರಿಗಳಾಗೋಣ. ಅಲ್ಲದೆ ಎಲ್ಲ ಜನರು ಕೂಡ ಈ ಯಾಗಕ್ಕೆ ಆಗಮಿಸಿ ಯಾಗದ ಒಂದು ಯಶಸ್ವಿಗೆ ರೂವಾರಿಗಳಾಗೋಣ ಎಂಬುದಾಗಿ ಹೇಳುತ್ತಾ, ನಿಟಿಲಾಕ್ಷ ಸದಾಶಿವ ದೇವರು ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ, ಅನುಗ್ರಹವನ್ನು ಉಂಟು ಮಾಡಲಿ. ಜೊತೆಗೆ ಮಾಧ್ಯಮದ ಮುಖಾಂತರವಾಗಿ ಈ ನಮ್ಮ ಯಾಗದ ಪ್ರಸಾರವನ್ನು ಎಲ್ಲ ಕಡೆಯೂ ಕೂಡ ಮಠ ಮಂದಿರಗಳಿಗೆ, ದೇಶ ವಿದೇಶಗಳಿಗೆ ತಿಳಿಸುವಂತಹ ಕಾರ್ಯವನ್ನು ಮಾಡುವಂತಹ ಅಭಿಮತ ಚಾನೆಲ್ನಂತಹ ನಿಮಗೂ ಕೂಡ ಆಮಂತ್ರಣವನ್ನು ಹೇಳುತ್ತಾ, ಈ ಯಾಗಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಆಮಂತ್ರಿಸುತ್ತಾ ಇವಾಗ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಧನ್ಯವಾದ, ಧನ್ಯವಾದ, ಧನ್ಯವಾದ.
ಧನ್ಯವಾದಗಳು, ಧನ್ಯವಾದ.
ಏನಾದ್ರು ಹೇಳಲಿಕ್ಕಿದ್ರೆ ಹೇಳ್ಬೋದು ನಿಮ್ಗೆ ಏನಾದ್ರು ಆಯ್ತಲ್ಲ ಇಲ್ಲಿ. ಅಂದ್ರೆ ಆರೋಗ್ಯಕ್ಕೆ ಏನಾದ್ರು ಇದು ಉಂಟಾ, ಬೆನಿಫಿಟ್ ಉಂಟಾ ಈ ಯಾಗದಿಂದ? ಆರೋಗ್ಯಕ್ಕೆ ಏನಾದ್ರು ಬೆನಿಫಿಟ್ ಉಂಟಾ ಅಂತ?
ಹೇಳಿದ್ರಲ್ಲ ಈಗ.
ಅಲ್ಲ, ಅಷ್ಟೇ ಅಲ್ಲ, ಪಂಚೇಂದ್ರಿಯ ಅಷ್ಟೇ.
ಪಂಚೇಂದ್ರಿಯ ಎಲ್ಲ. ಅತಿ ಮಹಾರುದ್ರ ಯಾಗದ ಒಂದು ಮುಖ್ಯ ಉದ್ದೇಶ ಲೋಕ ಕಲ್ಯಾಣಾರ್ಥವಾಗಿ ನಾವು ಈ ಯಾಗವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ವಿಶೇಷವಾಗಿ ನಡೀಲಿಕ್ಕೆ ಮೂಲ ಕಾರಣ ಏನು ಅಂದರೆ, ಇದು ಮೊಗರ್ನಾಡು ಸಾವಿರ ಸೀಮೆಯ ಒಂದು ಉದ್ಭವಲಿಂಗವಾದಂತಹ ನಿಟಿಲಾಕ್ಷ ಸದಾಶಿವ ದೇವರ ದೇವಸ್ಥಾನವಾಗಿದೆ. ಇಲ್ಲಿ ಮಾಡುವ ಮುಖ್ಯ ಉದ್ದೇಶ ಲೋಕ ಕಲ್ಯಾಣ ಮತ್ತು ಉದ್ಭವಲಿಂಗವಾದಂತಹ ಶ್ರೀ ನಿಟಿಲ ಸದಾಶಿವನ ಕೃಪೆಗೆ ಎಲ್ಲರೂ ಕೂಡ ಪಾತ್ರರಾಗಬೇಕು. ಕೇವಲ ಮೊಗರ್ನಾಡು ಸಾವಿರ ಸೀಮೆಯ ಜನರಲ್ಲದೆ ನಮ್ಮ ಗ್ರಾಮದ, ಅದೇ ರೀತಿಯಾಗಿ ಜಿಲ್ಲೆಯ, ಅದೇ ರೀತಿಯಾಗಿ ರಾಜ್ಯದ, ಹಾಗೆಯೇ ದೇಶದ ಸಮಸ್ತ ಭಕ್ತ ಜನರು ಕೂಡ ಇಲ್ಲಿಗೆ ಬಂದು ಶ್ರೀ ನಿಟಿಲಾಕ್ಷ ಸದಾಶಿವ ದೇವನ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂಬಂತಹ ಉದ್ದೇಶವನ್ನು ಇಟ್ಟುಕೊಂಡು ಲೋಕ ಕಲ್ಯಾಣಕ್ಕೋಸ್ಕರವೇ ಇಂತಹ ಒಂದು ಯಾಗವನ್ನು ಇವಾಗ ಯಾಗದ ಸಮಿತಿಯವರು ಆಲೋಚಿಸಿ ಅದರಲ್ಲಿ ಕ್ರಿಯಾಶೀಲರಾಗಿದ್ದಾರೆ. ಯಾಗದ ಬಗ್ಗೆ ಇತಿಹಾಸ ಹೇಳುವುದಾದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದು ಪ್ರಥಮ ಬಾರಿ ಆಗ್ತಾ ಇದೆ. ಅಲ್ಲದೆ ಪುಟ್ಟಪರ್ತಿಯಲ್ಲಿ ಆಗಿದೆ, ಶೃಂಗೇರಿ ಪೀಠದಲ್ಲೂ ಕೂಡ ಆಗಿರ್ತದೆ, ಹಾಗೆ ಬೇರೆ ರಾಜ್ಯಗಳಲ್ಲಿ ಆಗಿರ್ಬೋದು. ಆದರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದು ಐದಂ ಪ್ರಾಥಮ್ಯೇನ ಆಗ್ತಾ ಇದೆ. ಈ ಯಾಗದಲ್ಲಿ ಸುಮಾರು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ಸುಮಾರು ಸಮಯವಾಯಿತು. ಆದರೆ ಯಾಗಕ್ಕೆ ನಾವು ಕಾರ್ಯೋನ್ಮುಖರಾದದ್ದು ಯಾವಾಗ ಅಂದರೆ ವಿಶ್ವಾವಸುನಾಮ ಸಂವತ್ಸರದ ಚಾಂದ್ರಮಾನ ಯುಗಾದಿ, ಅಂದರೆ ಮಾರ್ಚ್ ತಿಂಗಳ 30ನೇ ತಾರೀಕಿನಿಂದ ಈ ಯಾಗಕ್ಕೆ ನಾವು ಕಾರ್ಯೋನ್ಮುಖರಾಗಿದ್ದೇವೆ. ಅಲ್ಲಿ ಈ ಯಾಗದ ಹಿನ್ನೆಲೆಯ ಪ್ರಕಾರ ಏನು ಅಂದರೆ, ರೂಪ ಅಂದರೆ ಒಂದು ಸಲ ರುದ್ರವನ್ನು ಪಾರಾಯಣ ಮಾಡೋದು, ಏಕಾದಶ ರುದ್ರ ಅಂದರೆ 11 ಸಲ ಪಾರಾಯಣ ಮಾಡೋದು, ಶತರುದ್ರ ಅಂದರೆ 121 ಬಾರಿ ಪಾರಾಯಣ ಮಾಡೋದು, ಮಹಾರುದ್ರ ಅಂದರೆ 1331 ಬಾರಿ ಪಾರಾಯಣ ಮಾಡೋದು, ಅತಿರುದ್ರ ಎಂಬಂತಹ ಯಾಗ ಅಂದರೆ 14,641 ಬಾರಿ ಪಾರಾಯಣ ಮಾಡಬೇಕು. ಈ ರುದ್ರದ ಪಾರಾಯಣ ಮಾಡಬೇಕು. ಈ ರುದ್ರದ ಪಾರಾಯಣ ಮಾರ್ಚ್ 30ರಿಂದ ಪ್ರಾರಂಭವಾಗಿ ಏನು ಇವಾಗ ಸಂಖ್ಯೆ ಹೇಳಿದೆವು 14,641 ಎಂಬುದು, ಅದು ನಿನ್ನೆಗೆ ಮುಗಿದಿದೆ. ಆದರೂ ಅವಿಚ್ಛಿನ್ನವಾಗಿ ಅದು ಯಾಗ ನಡೆಯುವ ತನಕ ನಡೆಯಬೇಕೆಂಬಂಥ ಉದ್ದೇಶದಿಂದ ದೇವಳದ ಆವರಣದಲ್ಲಿ ಇವತ್ತು ಕೂಡ ಆ ರುದ್ರದ ಪಾರಾಯಣ ನಡೀತಾ ಇದೆ. ಹಾಗೆ 14,641 ರುದ್ರ ಪಾರಾಯಣ ಮಾಡಿ ಆ ಬಳಿಕ 2ನೇ ತಾರೀಕಿನಿಂದ 4ನೇ ತಾರೀಕಿನ ತನಕ ಆ ಪಾರಾಯಣದ ದಶಾಂಶದಲ್ಲಿ ಹೋಮ ಆಗಬೇಕು, ದಶಾಂಶದಲ್ಲಿ ತರ್ಪಣ ಆಗಬೇಕು, ದಶಾಂಶದಲ್ಲಿ ನಮಸ್ಕಾರ ಆಗಬೇಕು, ಅದೇ ರೀತಿಯಾಗಿ ಅನ್ನ ಸಂತರ್ಪಣೆಯು ಕೂಡ ಆಗಬೇಕು. ಆ ಉದ್ದೇಶದಿಂದ 2ನೇ ತಾರೀಕು ಅಂದರೆ ನಾಳೆಯಿಂದ ಅದಕ್ಕೆ ಪೂರ್ವಭಾವಿಯಾಗಿ ಎಲ್ಲ ಅಂದರೆ ದೇವರಿಗೆ ವಿಶೇಷವಾಗಿ ತಂತ್ರಿಗಳಾದಂತಹ ಪದ್ಮನಾಭ ನೀಲೇಶ್ವರ ಪದ್ಮನಾಭ ತಂತ್ರಿಗಳ ನೇತೃತ್ವದಲ್ಲಿ ನಾಳೆ ದೇವಳದಲ್ಲಿ ದೇವರಿಗೆ ಶತರುದ್ರಾಭಿಷೇಕ, ಪರಿವಾರ ದೇವತೆಗಳಿಗೂ ಕೂಡ ಕಲಶಾಭಿಷೇಕ ಪುರಸ್ಸರ ಪ್ರಸನ್ನ ಪೂಜಾದಿಗಳು, ಸಾಯಂಕಾಲ ರಂಗಪೂಜಾದಿಗಳು ನಡೆಯಲಿಕ್ಕಿದೆ. ಜೊತೆಗೆ ಮಧ್ಯಾಹ್ನ ಮೇಲೆ ದೇವತಾ ಪ್ರಾರ್ಥನೆ ಮಾಡಿ ಯಾಗಮಂಟಪಕ್ಕೆ ಹೋಗಿ ಅಲ್ಲಿ ಅದಕ್ಕೆ ಪೂರ್ವಭಾವಿಯಾದಂತಹ ಯಾಗಮಂಟಪವನ್ನು ಸಂಸ್ಕರಿಸುವಂತಹ ಉದ್ದೇಶದಿಂದ ವಾಸ್ತು ರಾಕ್ಷೋಘ್ನ ಇತ್ಯಾದಿ ಎಲ್ಲ ಬೇಕಾದಂತಹ ಮಂಟಪ ಸಂಸ್ಕಾರದ ವಿಧಿವಿಧಾನಗಳನ್ನು ಮಾಡಿ 3ನೇ ತಾರೀಕು ಬೆಳಿಗ್ಗೆ ಪ್ರಾಯಶ್ಚಿತ್ತಾದಿಗಳು, ಬೇರೆ ಬೇರೆ ರೀತಿಯಾದಂಥ ಪ್ರಾಯಶ್ಚಿತ್ತಾದಿಗಳಿದೆ. ಹೋಮಾನ ಹೋಮ, ಬ್ರಹ್ಮಕೂರ್ಚ ಹೋಮ, ಕುಷ್ಮಾಂಡ ಹೋಮ, ಆಮೇಲೆ ಗ್ರಹಶಾಂತಿ, ನವಗ್ರಹ ಶಾಂತಿ, ಗಣಪತಿ ಹವನ, ಪರಿವಾರ ದೇವತೆಗಳ ಉದ್ದೇಶದಿಂದ ದುರ್ಗೆಗೆ ಸಂಬಂಧಪಟ್ಟಂತಹ ದುರ್ಗಾ ಪಂಚದುರ್ಗಾ ಹೋಮ, ಶಾಸ್ತಾರನಿಗೆ ಸಂಬಂಧಪಟ್ಟಂಥ ಹೋಮಾದಿಗಳನ್ನು ಕೂಡ ನಾಳೆ ಮಧ್ಯಾಹ್ನದವರೆಗೆ ಅಂತಹ ವಿಧಿವಿಧಾನಗಳನ್ನೆಲ್ಲ ಯಾಗಮಂಟಪದಲ್ಲಿ ಮಾಡಿ ಅಪರಾಹ್ನ ಒಂದು 3:30 ಅಥವಾ 4 ಗಂಟೆಗೆ ಸರಿಯಾಗಿ 250ರಿಂದ 300 ಋತ್ವಿಜರು ಆಗಮಿಸಿ ಒಂದು ಬಾರಿ ಶತರುದ್ರದ ಪಾರಾಯಣವನ್ನು ಯಜ್ಞಮಂಟಪದಲ್ಲಿ ಕೂತುಕೊಂಡು ಮಾಡಿ, ಆಮೇಲೆ ಅಲ್ಲಿ ಮಂಡಲ ಪೂಜೆ ಮಾಡಿ 121 ಕಲಶಗಳನ್ನು ಆ ಮಂಡಲದಲ್ಲಿ ಪ್ರತಿಷ್ಠಾಪನೆ ಮಾಡಿ, ಆ ಬಳಿಕ ಕುಂಡದಲ್ಲೂ ಕೂಡ, ಹೋಮದ ಕುಂಡದಲ್ಲೂ ಕೂಡ ಅಲ್ಲಿ ಕುಂಡ ಸಂಸ್ಕಾರ ಇತ್ಯಾದಿ ಏನೆಲ್ಲ ವಿಧಿವಿಧಾನಗಳಿದೆಯೋ ಅಂತಹ ಎಲ್ಲ ವಿಷಯಗಳನ್ನೆಲ್ಲ ಮಾಡಿ, ಆಮೇಲೆ ಅಷ್ಟಾವಧಾನ ಸೇವೆ ಎಂಬಂತಹ ಒಂದು 2 ಗಂಟೆಗಳ ಕಾಲ ಅಂತಹ ಅಷ್ಟಾವಧಾನ ಸೇವೆಯನ್ನು ಮಾಡಿ ಅನ್ನ ಸಂತರ್ಪಣೆ. ಮರುದಿವಸ 4ನೇ ತಾರೀಕಿಗೆ ಅದಕ್ಕೆ ಸಂಬಂಧಪಟ್ಟಂತಹ 11 ಕುಂಡಗಳಲ್ಲಿ, ಹೋಮದ ಕುಂಡಗಳಲ್ಲಿ ಈ 250 ಋತ್ವಿಜರೇನಿದ್ದಾರೋ ಅವರೆಲ್ಲ ಅಲ್ಲಲ್ಲಿ ಕೂತುಕೊಂಡು ಅದರ ದಶಾಂಶದ ಅಂದರೆ 14,641 ಅಂತ ಏನಿದೆಯೋ ಅದಕ್ಕೆ ಸಂಬಂಧಪಟ್ಟ ಹಾಗೆ 1461 ಬಾರಿ ಅದಕ್ಕೆ ಹೇಳಿದಂತಹ ಹವಿಸ್ಸಿನ ಮುಖಾಂತರವಾಗಿ ಹೋಮವನ್ನು ಮಾಡುವುದರ ಮುಖಾಂತರವಾಗಿ ಆ ಯಾಗವನ್ನು ಸಂಪನ್ನಗೊಳಿಸಬೇಕು ಎಂಬುದಾಗಿ ಆಲೋಚನೆ ಮಾಡಿದ್ದೇವೆ. ಆ ಬಳಿಕ ಪೂರ್ಣಾಹುತಿ, ಮಹಾಮಂತ್ರಾಕ್ಷತೆ, ದೇವರಿಗೆ ತಂತ್ರಗಳಿಂದ ಮಹಾಪೂಜೆ, ಆಮೇಲೆ ಬ್ರಹ್ಮಾರ್ಪಣ ಎಲ್ಲ ಮಾಡಿ ಸಾರ್ವಜನಿಕ ಅನ್ನ ಸಂತರ್ಪಣೆ ಮಾಡುವುದರ ಮುಖಾಂತರವಾಗಿ ಈ ಯಾಗವನ್ನು ಈ ರೀತಿಯಾಗಿ ಅಚ್ಚುಕಟ್ಟಾಗಿ ಕೊಂಡೊಯ್ಯಬೇಕು. ಯಾಗವನ್ನು ಮಾಡುವುದರ ಮುಖಾಂತರವಾಗಿ ಸದಾಶಿವ ದೇವರ ಅನುಗ್ರಹವನ್ನು ಪಡೆಯಬೇಕು. ಆ ಮೂಲಕ ಸಮಸ್ತ ಭಕ್ತ ಜನರಿಗೂ ಕೂಡ ದೇವರ ಅನುಗ್ರಹ ಸಿಗಬೇಕು, ಜೊತೆಗೆ ಲೋಕ ಕಲ್ಯಾಣ ಆಗಬೇಕೆಂಬಂತಹ ಉದ್ದೇಶವನ್ನು ಇಟ್ಟುಕೊಂಡು ಇಷ್ಟೆಲ್ಲ ಹಿನ್ನೆಲೆಯಿಂದ ಈ ಯಾಗವನ್ನು ಮಾಡಬೇಕು ಅಂತೇಳಿ ಎಲ್ಲ ಯಾಗ ಸಮಿತಿಯ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಭಕ್ತ ಜನರು ಕೂಡ ಪೂರ್ವಭಾವಿಯಾಗಿ ಅದೆಷ್ಟೋ ಸಭೆಗಳನ್ನು ಕರೆದು ಈ ರೀತಿಯಾದಂತಹ ಒಂದು ಆಲೋಚನೆಯನ್ನು ಮಾಡಿರ್ತಾರೆ. ಪಾರಾಯಣ ಪ್ರಾರಂಭ ಆದಲ್ಲಿಂದಲೇ ಯಾಗ ಪ್ರಾರಂಭ ಆಗಿದೆ. 30ರಿಂದ ಮಾರ್ಚ್ 30ರಿಂದಲೇ ಅದು ಪ್ರಾರಂಭ ಆಗಿದೆ. ಅದು ಒಂದು ಯಾಗದ ಹಂತ, ಅಂದರೆ ಜಪ ಪ್ರಾರಂಭದಲ್ಲಿ. ಆ ಬಳಿಕ ಅದಕ್ಕೆ ಸಂಬಂಧಪಟ್ಟಂತೆ ದೇವರಿಗೆ ಸಂಬಂಧಪಟ್ಟಂತಹ ಎಲ್ಲ ಕೆಲಸಗಳು ನಾಳೆಯ ದಿವಸ ಬೆಳಗಾತಾಗತ್ತೆ. ಮಧ್ಯಾಹ್ನದವರೆಗೆ ದೇವರಿಗೆ ರುದ್ರ ಅಭಿಷೇಕ, ಅಭಿಷೇಕೋಪ್ರಿಯೋ ರುದ್ರ ಅಂತಲೇ ಹೇಳ್ತೇವೆ. ಹಾಗಾಗಿ ಶತರುದ್ರ ಎಂಬುದು ಈ ನಿಟಿಲಾಕ್ಷ ಮೊಗರ್ನಾಡು ಸಾವಿರ ಸೀಮೆಯ ನಿಟಿಲಾಕ್ಷ ಸದಾಶಿವ ದೇವರಿಗೆ ವಿಶೇಷವಾದಂತಹ ಸೇವೆ ಅಂದರೆ ಅಭಿಷೇಕ ಅಥವಾ ಶತರುದ್ರಾಭಿಷೇಕ. ಆ ಶತರುದ್ರಾಭಿಷೇಕವು ಕೂಡ ನಾಳೆ ಮಾಡ್ತೇವೆ. ಪರಿವಾರ ದೇವತೆಗಳಿಗೂ ಕೂಡ ರಂಗಪೂಜಾದಿಗಳನ್ನು ಮಾಡುವುದರ ಮುಖಾಂತರವಾಗಿ ಆ ದೇವರ ಅನುಗ್ರಹವನ್ನು ಪಡೆಯಬೇಕು ಹೇಳಿ.
ಅತಿ ರುದ್ರ ಮಹಾಯಾಗ ನಡೀಲಿಕ್ಕೆ ಹೋಮಕುಂಡದ ಅವಶ್ಯಕತೆ ತುಂಬಾನೇ ಮುಖ್ಯ. ಆ ಮಹಾ ಹೋಮಕುಂಡ ಇಲ್ಲಿದೆ ನೋಡಿ. ದಾನದಲ್ಲಿ ಶ್ರೇಷ್ಠ ದಾನ ಅನ್ನದಾನ ಎಂಬುದು ನಿಮಗೆಲ್ಲರಿಗೆ ಗೊತ್ತಿರುವ ವಿಚಾರ. ಅನ್ನದಾನಕ್ಕಿರುವ ಛತ್ರವನ್ನು ನೋಡ್ತಾ ಬರೋಣ.
ಈ ಮಹಾಯಾಗದ ತಯಾರಿ ಈಗ ನಡೀತಾ ಇದೆ, ಬಹಳ ಭರದಿಂದ ನಡೀತಾ ಇದೆ. ಮೊದಲನೇದಾಗಿ ನಿಮಗೆ ಸಹ ನಾನು ಬಹಳ ಟಿವಿಯವರಿಗೆ ನಿಮಗೆ ಬಹಳ ಒಂದು ಧನ್ಯವಾದ ಕೊಡ್ತಾ ಇದ್ದೇನೆ. ಯಾಕೆಂದರೆ ಇದರ ಮುಖಾಂತರ ನೂರಾರು ಸಾವಿರಾರು ಲಕ್ಷ ಲಕ್ಷಗಟ್ಟಲೆ ಜನ ಇಲ್ಲಿಗೆ ಬರಬೇಕು 4ನೇ ತಾರೀಕಿಗೆ. ಅದು ನಮ್ಮ ಮೇನ್ ಉದ್ದೇಶ. ಎಲ್ಲರಿಗೆ ಸಹ, ಯಾರೆಲ್ಲ ಟಿವಿ ನೋಡ್ತಾರೆ ಅವರಿಗೆಲ್ಲ ಸಹ ನಾವು ಪರ್ಸ್ನಲಿ ಹೇಳೋದಕ್ಕಾಗಿ ಈ ಒಂದು ಆಮಂತ್ರಣ ಪತ್ರಿಕೆಯನ್ನು ಎಲ್ಲರಿಗೆ ಸಹ ನಿಮ್ಮ ಮೂಲಕ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ನಿಮಗೆ ಸಹ ನಾನು ಧನ್ಯವಾದ ಕೊಡ್ತಾ ಇದ್ದೇನೆ. ಈ ಯಾಗದ ವಿಶೇಷ ಏನಂದರೆ, 4ನೇ ತಾರೀಕಿನ ಮಹಾವಿಶೇಷ ದಿನ. ಆವತ್ತು ಈಶ್ವರನಿಗೆ ಇಲ್ಲಿ ಎಲ್ಲ ನಮ್ಮ ಯತ್ವಿಜರು ಆವತ್ತು ಅಭಿಷೇಕ ಮಾಡಲಿಕ್ಕೆ ಇದ್ದಾರೆ. ಆ ಅಭಿಷೇಕ ಮಾಡುವಾಗ ಇಲ್ಲಿಯ ಎಲ್ಲ ಊರಿನವರು ಸಹ ಪ್ರತಿಯೊಬ್ಬರು ಸಹ ಒಂದೊಂದು ಏಕ ಬಿಲ್ಲುಂ ಶಿವಾರ್ಪಣ ಅಂತ ಹೇಳುವಂಥ ಪ್ರತಿಯೊಬ್ಬರಿಗೆ ಸಹ ಇವತ್ತು ಆವತ್ತು ಒಂದು ಬಿಲ್ವಪತ್ರೆ ಹಾಕುವ ಒಂದು ಸುಯೋಗ ಇದೆ. ಪ್ರತಿಯೊಬ್ಬರು ಸಹ ಊರಿನವರು, ಇದಕ್ಕೆ ಸಂಬಂಧಪಟ್ಟವರು ಅಲ್ಲದೆ ಮತ್ತು ಬೇರೆಯವರು ಸಹ ಇಲ್ಲಿ ಬಂದುಬಿಟ್ಟು ಒಂದು ಬಿಲ್ವಪತ್ರೆಯನ್ನು ದೇವರ ತಲೆಗೆ ಇಡುವಂತಹ ಒಂದು ಅವರ ಅಭಿಷೇಕದಲ್ಲಿ ಪಾತ್ರರಾಗುವಂತಹ ಒಂದು ಸುಯೋಗ ಆವತ್ತಿದೆ. ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಏನು ಯಾಗ ಆಗ್ತಾ ಇದೆ, ಒಂದು ಕಡೆಯಲ್ಲಿ ಅಭಿಷೇಕ ಆಗ್ತಾ ಇದೆ, ಒಂದು ಕಡೆಯಲ್ಲಿ 100 ಅಥವಾ 200 ಅಥವಾ 300 ಜನ ಅಥವಾ ಇನ್ನೂ ಜಾಸ್ತಿ ಜನದಿಂದ ರುದ್ರ ಪಾರಾಯಣ ಆಗಲಿಕ್ಕಿದ್ದಾರೆ ಮತ್ತು 200ರಿಂದ 300 ಜನ ರುದ್ರ ಯಾಗ ಮಾಡಲಿಕ್ಕಿದ್ದಾರೆ. ಇದು 4-5 ಪ್ರಕ್ರಿಯೆ ಮತ್ತು ಅನ್ನದಾನದ ಪ್ರಕ್ರಿಯೆ, ಮಾನವನಲ್ಲಿ ದೇವರನ್ನು ಕಾಣುವಂಥ, ಈಶ್ವರನ ಕಾಣುವಂಥ ಪ್ರಕ್ರಿಯೆ ಇವತ್ತು ಆವತ್ತು ನಡಲಿಕ್ಕೆ ಇದೆ. ಇದು 4-5 ದೇವರ ಆರಾಧನೆ ನಡೆಯುವಂಥದ್ದು. ಅವತ್ತು ಬಹಳ ಉದ್ದೇಶ, ಪರಮ ಉದ್ದೇಶ ನಮ್ದು ಅದೇ. ಜನಗಳಿಗೆ ಸಂತೋಷ ಆಗಬೇಕು, ಜನಗಳು ಬರಬೇಕು, ದೇವರ ಪ್ರಸಾದವನ್ನು ಜನಗಳಿಗೆ ಎತ್ತಿಸಬೇಕು ಅಂತ ಹೇಳುವಂಥ ಮಹಾ ಉದ್ದೇಶ. ಆ ಉದ್ದೇಶದಿಂದ ಈ ಯಾಗ ಮಾಡಲಿಕ್ಕೆ ನಾವೊಂದು ಕಮಿಟಿ ಮಾಡಿದ್ದೇವೆ. ಇದರಲ್ಲಿ ದೊಡ್ಡ ಶ್ರಮ ನಮ್ಮ ಜಗನ್ನಾಥ್ ಚೌಟ್ರದ್ದಿದೆ ಮತ್ತು ಈ ನಮ್ಮ ಬ್ರಹ್ಮಾನಂದ ರೆಡ್ಡಿ ಅವ್ರದ್ದಿದೆ. ಇದಕ್ಕೆಲ್ಲ ನಮಗೆ ಗುರುವರ್ಯರಾಗಿ ಶ್ರೀಯುತ ನಮ್ಮ ಐತಾಳರು, ಅನಂತ ಐತಾಳರು ನಿಂತು ನಮಗೆಲ್ಲ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಾವೆಲ್ಲ ಪುಣ್ಯವಂತರು, ನೀವೆಲ್ಲ ಪುಣ್ಯವಂತರಾಗಬೇಕು, ನೀವೆಲ್ಲರೂ ಬರಬೇಕು. ಆವತ್ತು ಬೆಳಿಗ್ಗೆ 7ರಿಂದ ಮಧ್ಯಾಹ್ನದವರೆಗೆ ನಮ್ಮೊಟ್ಟಿಗೆ ಇರಬೇಕು, ನಾವೆಲ್ಲ ಸೇರಿ ಈ ಮಹಾಯಾಗ ಮಾಡುವ ಅಂತ ಹೇಳುವಂಥ ಉದ್ದೇಶದಿಂದ ನಾನು ಎಲ್ಲರನ್ನೂ ಇವತ್ತು ನಾಡ್ದಿನ ಯಾಗಕ್ಕೆ ಎಲ್ಲರನ್ನು ಹೃದಯಪೂರ್ವಕವಾಗಿ ಆಮಂತ್ರಿಸ್ತಾ ಇದ್ದೇನೆ. ಇದಕ್ಕೆ ಹೆಚ್ಚು ಕಮ್ಮಿ 5 ಕೋಟಿಯಿಂದ ಜಾಸ್ತಿ ಆಗ್ಬೋದು ಅಂತ ಲೆಕ್ಕ. ಆದರೆ ಇದರಲ್ಲಿ ನೋಡಿ, ಇಲ್ಲಿ ಇವರ ದೊಡ್ಡ ಮನೆತನ ಇದೆ. ನಮ್ಮ ಅವರು ಇವತ್ತು ಇದಕ್ಕೆ ಎಲ್ಲ ಈ ಲೆವೆಲಿಂಗ್ ಕೆಲಸ ಮತ್ತೊಂದು ಇನ್ನೊಂದು ಎಲ್ಲ ಅವರು ಮಾಡಿದ್ದಾರೆ. ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಚಪ್ಪರದವರು ಇವತ್ತು ಬಹಳ ಕಮ್ಮಿ ರೇಟಲ್ಲಿ ಅದು ಮಾಡ್ತಾ ಇದ್ದಾರೆ. ಆವತ್ತು ಇವತ್ತು ಇಲ್ಲಿಗೆ ಅನ್ನ ಸಂತರ್ಪಣೆಗೆ ಇವತ್ತು ಎಲ್ಲ ಜನರು ನಾಡ್ದು ಸಾಕಷ್ಟು ಅವರವರ ಮನೆಯಿಂದ ನೋಡಿ ಇಲ್ಲಿ ಕೈಲುಗಳು ಅವರವರ ಮನೆಯಿಂದ ಇವತ್ತು ಅವರವರ ಸಾಮಾನುಗಳನ್ನು ಎಲ್ಲ ಇಲ್ಲಿ ತರಲಿಕ್ಕಿದ್ದಾರೆ. ಆದ ಕಾರಣ ಈ ಕ್ರಯ ಕೊಟ್ಟು ಮಾಡೋದಾದರೆ 5 ಕೋಟಿ ಆಗ್ಬೋದು. ಆದರೆ ಅದು ಎಷ್ಟಕ್ಕೆ ನಿಲ್ಬೋದು ಆ ಈಶ್ವರನಿಗೆ ಗೊತ್ತು. ನಾವು ಅವರ ದ್ವಾರದಲ್ಲಿ ಅದು ಸುಳ್ಳು ಅಥವಾ ಸತ್ಯ ಹೇಳಲಿಕ್ಕೆ ಆಗುದಿಲ್ಲ. ಬಟ್ ಎಲ್ಲರೂ ಸೇರಿ ಮಾಡುವಂಥ ಈ ಒಂದು ಪರಮ ದೊಡ್ಡ ಯಾಗ ಸರ್ ಇದು.
ಯಾಗದ ಸಾರ್ಥಕತೆಗೆ ನಾವೆಲ್ಲರೂ ಕೂಡ ಮುಖ್ಯ ರೂವಾರಿಗಳಾಗೋಣ. ಅಲ್ಲದೆ ಎಲ್ಲ ಜನರು ಕೂಡ ಈ ಯಾಗಕ್ಕೆ ಆಗಮಿಸಿ ಯಾಗದ ಒಂದು ಯಶಸ್ವಿಗೆ ರೂವಾರಿಗಳಾಗೋಣ ಎಂಬುದಾಗಿ ಹೇಳುತ್ತಾ, ನಿಟಿಲಾಕ್ಷ ಸದಾಶಿವ ದೇವರು ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ, ಅನುಗ್ರಹವನ್ನು ಉಂಟು ಮಾಡಲಿ. ಜೊತೆಗೆ ಮಾಧ್ಯಮದ ಮುಖಾಂತರವಾಗಿ ಈ ನಮ್ಮ ಯಾಗದ ಪ್ರಸಾರವನ್ನು ಎಲ್ಲ ಕಡೆಯೂ ಕೂಡ ಮಠ ಮಂದಿರಗಳಿಗೆ, ದೇಶ ವಿದೇಶಗಳಿಗೆ ತಿಳಿಸುವಂತಹ ಕಾರ್ಯವನ್ನು ಮಾಡುವಂತಹ ಅಭಿಮತ ಚಾನೆಲ್ನಂತಹ ನಿಮಗೂ ಕೂಡ ಆಮಂತ್ರಣವನ್ನು ಹೇಳುತ್ತಾ ಈ ಯಾಗಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಆಮಂತ್ರಿಸುತ್ತಾ ಧನ್ಯವಾದಗಳು.
ಧನ್ಯವಾದ.
ಸರ್, ತಮ್ಮ ಹೆಸರು?
ನಮ್ಮದು ಯೋಗಿ ಕೇದಾರ್ನಾಥ್.
ಈ ಕ್ಷೇತ್ರದಲ್ಲಿ ಮಹಾರುದ್ರಯಾಗ ನಡೀತಾ ಉಂಟು, ಆ ಕುರಿತು ಹೇಳುವುದಾದ್ರೆ?
ನಾನಿಲ್ಲ, ತುಂಬ ಇಷ್ಟ ಇತ್ತು ನೋಡಲಿಕ್ಕೆ ಅಂತ, ಅದಕ್ಕೋಸ್ಕರ ಇಲ್ಲಿ ದರ್ಶನ ಮಾಡಲಿಕ್ಕೆ ನಾನು ಬಂದಿದ್ದೀನಿ.
ಹೇಗೆ ಸರ್ ಗೊತ್ತಾಯ್ತು ಇಲ್ಲಿ ರುದ್ರಯಾಗ ನಡೀತಾ ಅಂತ?
ನಮ್ಮ ಗುರುಗಳ ಇಲ್ಲಿ ಬಂದಿದ್ದಾರೆ, ಅವ್ರು ನೋಡಿದ್ದೀನಿ ಫೋಟೋಲೇ, ಅದಕ್ಕೋಸ್ಕರ ನಾನೇ ನೋಡಲಿಕ್ಕೆ ಬಂದಿದ್ದೀನಿ. ಮತ್ತು ದೇವರದ್ದು ದರ್ಶನ ಮಾಡಲಿಕ್ಕೆ ತುಂಬ ಇಷ್ಟ ಆಗಿದೆ ಅಂತ ಬಂದಿದ್ದೀನಿ.
ನಡೆಯುವಂತಹ ಉತ್ಸವಕ್ಕೆ ತಾವೇನು ಹೇಳಲಿಕ್ಕೆ ಬಯಸ್ತೀರಾ?
4 ತಾರೀಕಿಗೆ ನಾನು ಸಹ ಬರ್ತೇನೆ ಇಲ್ಲಿ ನೋಡಲಿಕ್ಕೆ, ಹಾಗೆ ಆಗ್ತದೆ ಅಂತ.
ಮಹಾಕುಂಭಮೇಳ ನಡೀತು ಸರ್, ತಾವು ಸಹ ಪಾಲ್ಗೊಂಡಿದ್ರಾ?
ನಾನು ಹೋಗಲಿಲ್ಲ, ನಮ್ಮ ಗುರುಗಳೇ ಹೋಗಿದೆ ಅಲ್ಲಿ.
हर हर महादेव आदेश सभी भक्तों को लोक कल्याण के लिए जो ये कार्यक्रम हो रहा है कर्नाटक के अंदर, कर्नाटक राज्य जिला mangalore जिला के अंदर, गांव का नाम क्या है, विलेज का नाम नेटला विलेज के अंदर स्वयंभू महादेव का महायज्ञ होने जा रहा है। बहुत खुशी की बात है। विश्व कल्याण के लिए, लोक कल्याण के लिए जो भारतवर्ष में आक्रमण हो रहा है, जो उग्रवादी पैदा हो रहे हैं, उनको शांति करने के लिए और हमारा पितृ कल्याण, मातृ कल्याण, मातृभाषा को जागरूक करने के लिए, आने वाली पीढ़ी को जागरूक करने के लिए, ये संदेश देने के लिए हम चाहते हैं कि पूरा लोक कल्याण हो, सब परिवर्तन अच्छा हो, सभी प्रेम भाव हो, सभी भाईचार जो भी है, जो राजनीति दल है, हर प्रकार के जो कारोबार करते हैं, सभी लोग प्रेम भाव से रहे। अनेक प्रकार का जो कार्यक्रम चल रहा है उसमें लोक शांति, विश्व कल्याण के लिए ये कार्यक्रम हो रहा है। सबके लिए धन्यवाद। जय सीताराम, हर हर महादेव।
हर हर महादेव। नाम सर?
हमारा नाम श्री श्री गणेश दास जी महाराज। हम आए इधर अपना तेलंगाना से, तेलंगाना शिव पंचायती मठ अपना, तो वहाँ से हम लोग इधर धर्मस्थल के लिए दर्शन के लिए आए थे। तो यहाँ के भी दर्शन के लिए अभिलाष हुआ है। यहाँ पे दर्शन करके हमको भी सौभाग्य मिला है। और यहाँ का प्रेम भाव, यहाँ का भक्तों लोगों का बहुत बहुत बड़ी कृपा है भगवान की। और ऐसा ही कृपा रहे। दया धर्म का मूल है, प्रेम अभिमूल छड़ के जो आज के ज़माने में कलयुग के अंदर प्रेम भाव और श्रद्धा होने की आवश्यकता है। और भगवान सभी को नामदान और गुरुमुखी दान दे, बख्शिश करे। मातृदेवो भवा, पितृदेवो भवा। परशुराम भगवान की आशीष कृपा से ये दक्षिण भारत के अंदर कर्नाटक mangalore के नज़दीक जो ये गांव है नटलेश्वर गांव के अंदर स्वयंभू महादेव जी है। ये साक्षात स्वयं परमपिता परमेश्वर निरंकार यहाँ पे बैठे हैं।
उनको आज्ञा मानना चाहिए। यहाँ के जितने भी क्षेत्र के लोग हैं धर्म के मार्ग में चलना चाहिए। यहाँ के उनके भगवान से नफरत नहीं करना चाहिए। अभिमान, अहंकार, काम, क्रोध, लोभ, मोह, अहंकार छोड़ते हुए भगवान के शरण में जाते हुए और अपना कारोबार भी करो, धंधा भी करो, अपने बाल बच्चे भी पालो, फिर एक घड़ी भगवान के शरण में जाके भगवान के यही अरदास विनती करना कि भगवान हमको काम, क्रोध, लोभ, मोह, अहंकार से दूर रखना हो और सनातन धर्म, गौ माता की रक्षा और हमारे आने वाली पीढ़ी की रक्षा करने के लिए हम लोग ये भगवान से अरदास विनती करते हैं। हर हर महादेव।
ನೋಡಿದ್ರಲ್ಲ ವೀಕ್ಷಕರೇ, ಈ ದೇವಾಲಯದ ಹಿನ್ನೆಲೆ ಏನಾಗಿತ್ತು, ಈ ದೇವಾಲಯದ ಇತಿಹಾಸವೇನು, ಅತಿ ಮಹಾರುದ್ರ ಯಾಗದ ಕುರಿತಾಗಿರುವಂತಹ ವಿಶೇಷತೆ ಏನು ಎಂಬುದಾಗಿ ನೀವೀಗಾಗಲೇ ತಿಳಿದಿದ್ದೀರಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ abhimatha TV. ಇದು ಜನಮನದ ನಾಡಿಮಿಡಿತ.